ಇದೆಲ್ಲ ಮಾಡ್ಬೇಕಂದ್ರ ನಮಗ ಮೋದಿ ಬರ್ಬೇಕ್ರಿ, ಇಲ್ಲ ಕರ್ನಾಟಕದಾಗ ಬರ್ಬೇಕ. ಬಂದ್ಮೇಲೆ ನಮಗ
ಅಲ್ಲ ಹ್ಮ್ ಅಲ್ಲ ಏ ಗಂಡ ಮಕ್ಳು ಎಲ್ಲ ಕಸ್ಕೊಂಡಾನ, ಒಂದ್ ನೂರ ಐವತ್ತು ರೂಪಾಯಿ ರೇಟ್ ಮಾಡ್ಯಾನ. ಅದ್ರಾಗಿತ್ತ ಮಗ ಪಕ್ಕ ರೈತ, ಆ ಪಕ್ಕ ರೈತ ಹೊಲ್ದಾಗ ದಿವ್ಸ ಕೆಲಸ ಮಾಡ್ತಾನೆ. ಏನ ನಮಗ ಅನುಕೂಲ ಆಗಿದ್ದ ಮೋದಿ ಸರ್ಕಾರದಿಂದ.
ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ನಾನು ಯೂಸುಫ್ ಬೇಪರ, ಕ್ಯಾಮ್ರಾಮನ್ ನಾಸಿರ್ ಜೊತೆ. ಈಗ ನಾವು ನಿಂತಿದ್ದೀವಿ ಹುಬ್ಬಳ್ಳಿಯ ಮೇನ್ ಸೆಂಟರ್ನಲ್ಲಿ, ನೆಹರು ಇಷ್ಟೇ ಕ್ರೀಡಾಗ್ರಹಣದಲ್ಲಿ. ಇವತ್ತು ಆ, ಭಾರತ ಸ ಗೃಹ ಸಚಿವರಾದ ಶ್ರೀ ಅಮಿತ್ ಶಾ ಅವರು ಆಗಮಿಸಿದ್ದಾರೆ. ಇಲ್ಲಿ ತುಂಬಾ ಜನದಟ್ಟಣೆಯಲ್ಲಿ bjp ಕಾರ್ಯಕರ್ತರು ಹಾಗೂ bjp ಅಭಿಮಾನಿಗಳು, ಅಮಿತ್ ಶಾ ಅಭಿಮಾನಿಗಳು ತುಂಬಾ ಜನದಟ್ಟಣೆಯಲ್ಲಿ ಬರ್ತಾ ಇದ್ದಾರೆ. ಬನ್ನಿ, ಅವರ ಅಭಿಪ್ರಾಯ ಅಮಿ- ಅಮಿತ್ ಶಾ ಅವರ ಬಗ್ಗೆ ಮನಸ್ಸು ಏನಿದೆ ಅಂತೇಳಿ ಅಭಿಪ್ರಾಯ ತಿಳ್ಕೊಳ್ಳೋಣ ಬನ್ನಿ ಸರ್. ಇಲ್ಲಿ ನಮ್ಮ ಆ, ಪ್ರಧಾನ ಮಂತ್ರಿಗಳಾದ ಅವರಂತಹ ರೂಪದಲ್ಲಿ ಬಂದಿರುವಂತಹ ಜೂನಿಯರ್ ಮೋದಿ ಅವರು, ಅವ್ರ ಜೊತೆಲೆ ಮಾತಾಡ್ಕೊಳ್ಳೋಣ, ಇಲ್ಲಿ ಬಂದಿದ್ದ ವಿಷಯ ಹೇಗೆ ಅಂತಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಯಾವ ಊರು ಸರ್?
ನಂದು ಬಾಗಲಕೋಟೆ.
ಬಾಗಲಕೋಟೆ. ಸರ್, ನಿಮ್ಮ ಅವತಾರ ಪೂರ್ತಿ ಜೂನಿಯರ್ ನಮ್ಮ ಪ್ರಧಾನ ಮಂತ್ರಿ ತರಾನೇ ಇದೆಯಲ್ಲ?
ಹೌದು ಹೌದು, ಅವರಿಂದಲೇ ನಾನು ಖುಷಿ ಪಡ್ತಾ ಇದ್ದೀನಿ. ನನ್ನ ನೋಡಿ ಜನರು ಖುಷಿ ಪಡ್ತಾರೆ.
ಯಾವ ಯಾವ ತರ ಸರ್, ಏನು ಫೀಲಿಂಗ್ಸ್ ಏನಾಗ್ತಾ ಇದೆ?
ಏನ್ ಫೀಲಿಂಗ್ಸ್, ನನಗೆ ಸಂತೋಷ ಆಗ್ತಾ ಇದೆ. ಎಲ್ಲ ಜನರು ನನ್ನ ಹತ್ರ ಬಂದು ಸೆಲ್ಫಿ ತಕೊಂಡು ಅದು ಮಾಡ್ತಾರಲ್ಲ, ಅವ್ರು ಸಂತೋಷ ಪಡ್ತಾರಲ್ಲ, ನನಗೆ ಹತ್ತಷ್ಟು ಮತ್ತಷ್ಟು ಖುಷಿ ಆಗಿದೆ.
ಹೌದಾ ಸರ್?
ಹಾ, ಈ ಈ ಬಾರಿ ನಾಲ್ಕುನೂರು ಸೀಟ್ ಬರ್ತದೆ, ನೋ ಡೌಟ್.
ಹೌದಾ ಸರ್?
ಹೌದು, ಬರ್ತದೆ, ಖಂಡಿತ ಬರ್ತದೆ.
ವಾತಾವರಣ ಹೇಗೆ ಅನಿಸ್ತಾ ಇದೆ ಸರ್?
ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ಮೋದಿಯವರು ಮಾಡಿದ್ದೆಲ್ಲ ಎತ್ತಿರ್ತಾರ, ಇನ್ನೂ ಮಾಡ್ತಾ ಇದ್ದಾರೆ. ಅವರೇ ಬೇಕು ನಮ್ಮ ದೇಶದ ಸಲುವಾಗಿ, ಅವರೇ ಬೇಕು. ರಾಜ್ಯ
ಅವ ಸಿದ್ದರಾಮಯ್ಯ ಏನದಲ್ಲ, ಗಂಡಸ್ ಮಕ್ಕಳಿಗೆ ಏನ್ ಮಾಡ್ಯಾನವ? ಹಲೋ,
ಯಾಕ ಗಂಡಸ್ರು ಅಂತೇಳಿ ಬಂದೇ ಹೇಳ್ಬೇಕು.
ಅಲ್ಲ ಹ್ಮ್ ಅಲ್ಲ ಅಲ್ರಿ, ಗಂಡ ಮಕ್ಳಿಗೆ ಏನ್ ಮಾಡ್ಯಾನವ? ಏ ಗಂಡ ಮಕ್ಳು ಎಲ್ಲ ಕಸ್ಕೊಂಡಾನ, ಒಂದ್ ನೂರ ಐವತ್ತು ರೂಪಾಯಿ ರೇಟ್ ಮಾಡ್ಯಾನ. ಅದ್ರಾಗಿತ್ತ ಮಗ ಹೊಳ್ಳಿ ಹೊಳ್ಳಿ ನಮ್ಮ ಹೆಣ್ಮಕ್ಳಿಗೆ ರೊಕ್ಕ ಹಾಕಾಕತ್ತಾನ. ಏನ ಯಪ್ಪ, ಹಲೋ, ರಾಜಕೀಯ ರಾಜಕೀಯ ಮಾಡ್ಬೇಕಾರು, ಮನಿ ಹಿರೇತನ ಮಾಡ್ಬೇಕಾರು ಒಂದ್ ವಿಚಾರ ಇರುತ್ತೆ. ಒಂದ್ ವಾರಕ್ಕೆ ಸಂತಿ ಏನ್ ತರ್ಬೇಕನ್ನೋ ನಮ್ಗ್ ಗೊತ್ತಿರ್ತದ. ಹೌದಾ? ಹೌದಾ? ಎಪ್ಪತ್ತು ವರ್ಷ ಯಾರವ್ರ, ಎಪ್ಪತ್ತು ವರ್ಷ ಯಾರವ್ರ ರಾಜಕೀಯ, ಎಪ್ಪತ್ತು ವರ್ಷ ಸೈನ್ಸ್ ಸೋಷಿಯಲ್ ಸ್ಟಡಿ ಯಾರಾದ್ರೂ ಓದಿದ್ರ ಆ ಪಕ್ಕ ರೈತ, ಆ ಪಕ್ಕ ರೈತ ಹೊಲ್ದಾಗ ದಿವ್ಸ ಕೆಲಸ ಮಾಡ್ತಾನೆ. ಏನ ನಮಗ ಅನುಕೂಲ ಆಗಿದ್ದ ಮೋದಿ ಸರ್ಕಾರದಿಂದ.
ಯಾವ ಯಾವ ಸರ್ ನಿಮ್ದು?
ನಮ್ದೇ ಚಬ್ಬಿ ಚಬ್ಬಿಲಿಂದ
ಚಪ್ಪಿಲಿಂತ್ರ ಏನ್ ತ್ರಾಸ್? ಚಪ್ಪಿನಲ್ಲಿ ಏನ್ ತ್ರಾಸ ಆಗಿದೆ ಸರ್ ನಿಮ್ಗೆ?
ನಮಗ ನಮಗ್ ಚಬ್ಬಿಲಿ ಈಗೇನು ಹೆಣ್ಮಕ್ಳಿಗೆ ಏನು ಬಸ್ ಮಾಡ್ಯಾನಲ್ಲ ಮಿಂಡ್ರಿ ಮಗ, ಅವತ್ತಿನ ಬಸ್ ಇಲ್ಲ ನಮಗ.
ಏನ್ ಪ್ರಾಬ್ಲಮ್ ಏನಾಗಿದೆ?
ಕಾಂಗ್ರೆಸ್ ಸರ್ಕಾರ ಬಂತ ಎಲ್ಲ ಮತ್ತು ಭೂಮಿ ಎಲ್ಲಾನು ಇದು
ಅಂದ್ರೆ ಕಾಂಗ್ರೆಸ್ ಬಂದ್ರೆ ನಿಮ್ಗೆ ಏನ್ ಉದ್ಧಾರ ಆಗಲ್ಲ, bjp ಬಂದ್ರೆ
ಇಲ್ಲ. bjp ಬಂದ್ರ
ನೀರಿಲ್ಲ ಕುಡಿಯಾಕ. ಏನಿದೆ ಹಾಕೊಳ್ಳೋದು?
ಮೋದಿ ಕ್ಯಾಪ್, ಹಾ ಮೋದಿ ಕ್ಯಾಪ್ ಹಾಕೋದು.
ಹೂಡಿಕೆ ಅಂತ ಯಾರು ಕೊಟ್ಟಿದ್ದಾರೆ?
ಇಲ್ಲ ಅವರು ಕೆಲಸ ರೀ, ವರ್ಕರ್. B J P B J P
BJP ಅವ್ರು ಕೊಟ್ಟಾರೆ. ನೀವು bjp ಅವ್ರಲ್ಲ,
B J P ಯಾರ?
bjp ಅವರ. ಮತ್ bjp ಅವ್ರ ಅಂದ್ರೆ bjp ಅವ್ರು ಕೊಟ್ಟಿದಾರ ಅಂತ ಹೇಳ್ತಾ ಇದಾರಲ್ಲ.
ಹಾ, ಮತ್ತೆ ಅಲ್ಲಿ ಬರೋ ಮುಂದೆ ದಾರ್ಯಾಗ ಕೊಟ್ಟು ಕಳ್ಸಿರ್ತಾರ ಅವ್ರು.
ಹೌದಾ? ಯಾವ್ರಲಿಂತ್ರ ನೀವು?
ಜಿಗಳೂರು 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 ಜಿಗಳೂರು.
ಜೋಗಳ, ಜಿಗಳೂರು, ಜಿಗಳೂರ್ಲಿಂತ್ರ ಇಲ್ಲಿ ಬರೋ ಕಾರಣ
ಅಮಿತ್ ಶಾ ಅವ್ರ ಭಾಷಣ ಐತಲ್ರಿ, ಕೇಳಾಕ.
ಅಮಿತ್ ಶಾ ಅವ್ರ ಭಾಷಣ ನೋಡಕ್ ಬಂದಿದ್ರ. ಯಾಕೆ ಅಮಿತ್ ಶಾ ಅವರು ಅಮಿತ್ ಶಾ ಅವರು ತುಂಬಾ ಇಷ್ಟನಾ?
ಹೌದು, ಮೋದಿಜಿ ಮೋದಿಜಿ ಅವರು ಅವ್ರದ್ದು ಎಲ್ಲ ಒಂದೇ ಅಲ್ರಿ.
ಯಾಕೆ? ಎಲೆಕ್ಷನ್ ಯಾವ ತರ ಅನ್ನಿಸ್ತಾ ಇದೆ?
ಎಲೆಕ್ಷನ್ bjp ಆಗುತ್ತೆ ಸರ್.
ಎಲ್ಲಾ ಕಡೆ
ಕೇಸರಿ ಅಲ್ಲೇ ಐತಿ ಸರ್.
ಯಾಕೆ ಸರ್ bjp ನ ಹಾಕೈತಿ? ಯಾವ ತರ ಬಂದ್ ಸಾಕಾಗಿದೆ ಅಲ್ಲ?
bjp ಯಾವ ಸರ್, ಯಾವ ಸಾಕು?
ಏನ್ ಅಲ್ರಿ ಸರ್, ಏನ್ ಸಾಕಾಗಿತ್ತಂತೀರಿ ನೀವು ಹೇಳತ್ತೀರಿ? ಏನ್ ಸಾಕಾಗಿತ್ತಂತೀರಿ?
ಮುಗೀತಲ್ ಸರ್ ಅವ್ರದ್ದು, ಬೇರೆದವ್ರು ರಿಟೈರ್ಮೆಂಟ್ ಕೊಡ್ಬೇಕಲ್ಲ ಅವ್ರು.
ಯಾರ್ದ್ ಮುಗಿತೈತೆ? ಯಾರ ರಿಟೈರ್ಮೆಂಟ್? ಇನ್ನ ಎಪ್ಪತ್ಮೂರು ವರ್ಷ ಐತ್ರಿ, ಇನ್ನೂ ಎರಡು ವರ್ಷ ಐತಿ ಅವ್ರದ್ದು ವರ್ಷ.
ಸರ್ ಖರ್ಗೆ ಅವ್ರಿಗೆ ಎಷ್ಟು ಎಂಬತ್ತಾಗ್ಯಾವ ಸರ್, ರಿಟೈರ್ಮೆಂಟ್ ತಗೋಕೈತಿ ಅವ್ರು. ನೀವು ಹಂಗ ಹಂಗ
ಹೆಂಗ್ ಸರ್ ನೀವು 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 ಹಿಂಗ್ ಪ್ರಶ್ನೆ ಕೇಳಿದ್ರಿ ಹೆಂಗ್ರಿ?
ಮತ್ ನಾವ ಕೇಳ್ಬೇಕ್ರಿ, ಮತ್
ಅಲ್ಲ
ಯಾರ್ ಕೇಳ್ತಾರೆ?
ಅಲ್ಲ, ನೀವು ನೀವು ಹೇಳೋದು ಹತ್ತು ವರ್ಷ ಅಂತೀರಿ. ಮೊಘಲರ ಆಳ್ವಿಕೆ ಎಷ್ಟಿತ್ರಿ?
ಎಷ್ಟು
ಅಲ್ಲ, ನೀವೇ ಹೇಳ್ರಿ, ಎಷ್ಟ್ ವರ್ಷ ಇತ್ತ ಮಗ ಮೊಘಲರ ಆಳ್ವಿಕೆ?
ಕಾಂಗ್ರೆಸ್
ಅಲ್ಲ, ಮೊಘಲರ ಆಳ್ವಿಕೆ ಎಷ್ಟ?
ಅಂದ್ರೆ ನೀವು ಮುಗುಳ್ ಮುಗುಳ್ ಲೆಕ್ಕದ್ನಾಗ ನೀವು ಪ್ರಹ್ಲಾದ್ ಜೋಶಿ ತರ ಅಂತೀರಿ.
ಏ, ಹಂಗ ಹೆಂಗ್ರಿ ಸರ ನೀವು?
ಎಪ್ಪತ್ತು ವರ್ಷ ಇಂಪ್ರೂವ್ ಏನಾಗಿತ್ತು? ಜಗತ್ತಿಗೆ ಗೊತ್ತಾಯ್ತು ಭಾರತ ಅನ್ನೋದು.
ಅಂದ್ರೆ ಇಂಪ್ರೂವ್ನ ಆಗಿಲ್ಲ.
ಸಾಧ್ಯನೇ ಇಲ್ಲ, ಜೀವನದಾಗೂ ಆಗೋದಿಲ್ಲ.
ಬರ್ಬೇಕು ಎಷ್ಟು ಬೇಕು?
ಎಷ್ಟ್ ಬೇಕು ಸರ್?
ಎರಡ್ನೂರ ಐವತ್ನಾಲ್ಕು.
ಎರಡ್ ನೂರ ಐವತ್ನಾಲ್ಕು. ಇವ್ರು ಎಷ್ಟ್ ಕೊಟ್ಟಿದ್ರಿ?
ಕಾಂಗ್ರೆಸ್ ಕಾಂಗ್ರೆಸ್ ಎಷ್ಟು ನಿಂತಾರ? ಎರಡ್ನೂರ ಮೂವತ್ತು ನಿಂತಾರ.
ಮೂವತ್ ನಿಂತಾರೆ.
ಆ ಒಂದ್ ಲಕ್ಷ ಒಂದ್ ಲಕ್ಷ ಒಂದ್ ಲಕ್ಷ ರೂಪಾಯಿ ಕೊಡ್ತಾರೆ, ಗ್ಯಾರಂಟಿ ಎರಡು ಲಕ್ಷ ರೂಪಾಯಿ ಕೊಡ್ತಾರೆ.
ಗ್ಯಾರಂಟಿ ಅಲ್ರಿ, ಗ್ಯಾರಂಟಿ
ಅವ್ರು ಬರಲ್ಲ.
ಅಂದ್ರೆ ನಿಮ್ ಪ್ರಕಾರ ಒಮ್ಮಕ್ಳ ಈಗ bjp ನ ಆಗತ್ತೆ ಅಂತ.
ಅಲ್ಲ ಅಲ್ಲ ಅಲ್ಲ, ಅವ್ರು ಇಷ್ಟು ಕಾಂಗ್ರೆಸ್ ಬ- ಬಂತಂದ್ರು
ಹಂಡ್ರೆಡ್ ಪರ್ಸೆಂಟ್.
ಯಾವ ರೂಪಾಯಿ ಕೊಡ್ತಾರೆ, ಬರೋದು ಯಾರೋ ಮೂವತ್ತು ಮಂದಿ ನಿಂತಾರ.
ಪ್ರಧಾನಿ ಅಭ್ಯರ್ಥಿ ಅಂತ ಯಾರು ಗೊತ್ತಿಲ್ಲ. ಇರ್ ಮನಿ ಹಿರಿಯ ಅಲ್ಲ ಅಂದ್ಮೇಲೆ ಹಿರಿಯತನ ಹೆಂಗ್ ಮಾಡ್ತಾರೆ ಇವ್ರು? ದೇಶ ಅಂದ್ಮೇಲೆ ಒಬ್ಬ ನಾಯಕ ಬೇಕ. ಆ ನಾಯಕನನ್ನ ಸೃಷ್ಟಿ ಮಾಡುವಂತ ಯೋಗ್ಯತೆನೇ ಅವ್ರ ಕಡೆ ಇಲ್ಲ. ಇನ್ನೇನ್ ದೇಶ ಆಳ್ತಾರ ಇವ್ರು?
ಅಂದ್ರೆ ನಾಯಕರಿಗೆ ನಿಮ್ಗೆ ಶಕ್ತಿನೇ ಇಲ್ಲ.
ಹೌದು, ಬೇಕಲ್ರಿ. ಒಂದ್ ಮನಿ ನಡಿಬೇಕಂದ್ರೆ ಒಬ್ಬ ಹಿರಿಯ ಬೇಕ. ಹಿರಿಯನಿಂದನೇ ಮನಿತನ ನಡೀತಿರೋದು. ಇವರಲ್ಲಿ ಯಾರದಾರ ಅಂತ ಹಿರಿಯರು? ದೇಶವನ್ನು ನಡೆಸುವಂತ ವ್ಯಕ್ತಿ ಯಾರದಾರು ಬೇಕಲ್ಲ.
ಮತ್ತೆ ಖರ್ಗೆ ಅವ್ರಿಗೆ ಇಡ್ತಾ ಇದಾರಲ್ಲ ಸರ್ ಅವ್ರು.
ಎಲ್ಲಿ ಹೇಳ್ತಾರ್ರಿ?
ಖರ್ಗೆ ಅವ್ರು
ಹೇಳನ್ರಿ, ಓಪನ್ ಸ್ಟೇಟ್ಮೆಂಟ್ ಕೊಡಲ್ರಿ. ಅವ್ರಿಗೆ ತಾಕತ್ತಿದ್ರೆ ಖರ್ಗೆ ಅವರ ಪ್ರಧಾನಮಂತ್ರಿ ಅಂತ ಹೇಳಲ್ರಿ, ನೋಡೋಣ ಹಾಗಾದ್ರೆ.
ಅವ್ರ ಕಾನ್ಸ್ಟಿಟ್ಯೂನ್ಸಿ ಒಳಗ ಅವ್ರ ನಿಂದ್ರಾಕ್ತಾ ಇರಲ್ಲ, ಹೋಗಿ ಹಳ್ಯಾನ್ ಕೊಟ್ರೆ ಇನ್ ಏನು ರಾಜಕಾರಣ ಮಾಡ್ತಾರೆ?
ನಾ ಸೋಲ್ತೇನೆ ಅಂತ
ನಾವು ಇಪ್ಪತ್ತೈದು ವರ್ಷ ದೇಶದಾಗ ಸೈನಿಕರ, ಇಪ್ಪತ್ತೈದು ವರ್ಷ ಇಪ್ಪತ್ತೈದು ವರ್ಷಕ್ಕಿಂತ ರಾಜಕಾರಣಿ ಒಳಗಡೆ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಎಲ್ಲ ಫೋಕ್ ಇದೆ ಎಲ್ಲ ಹೇಳಿದ್ದು. ಅವ್ರು ಏನು bjp ಸರ್ಕಾರ ಏನು ಬಂತಲ್ಲ, ಮೋದಿಯವ್ರು ಯಾವಾಗ ಬಂದ್ರಲ್ಲ, ಮೋದಿಯವ್ರು ಬಂದ ನಂತರ ಎಲ್ಲ ಸೈನಿಕರಿಗೂ ಫುಲ್ ಹೆಲ್ಪ್ ಸಿಕ್ಕಿದೆ. ಇಲ್ಲಿ ಪಾಕಿಸ್ತಾನದ ಬೋರ್ಡ್ದಾಗಿದ್ದ ಬಾಂಗ್ಲಾದೇಶದ ಬೋರ್ಡರ್ವರೆಗೂ ನಾವು ಬೋರ್ಡರ್ದಾಗ ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿದ್ದೀನಿ ನಾನು. ಅದೇ ಅವಾಗ್ಲಿದ್ದ ಅವಾಗ ನಮ್ಗೆ ಮೂರ್ ಸಾವಿರದ ಐವತ್ತು ರೂಪಾಯಿ ಪೇಮೆಂಟ್ ಇತ್ತು, ಇವಾಗ ಎಂಬತ್ತು ಸಾವಿರ ರೂಪಾಯಿ ಇದೆ. ಕಾಂಗ್ರೆಸ್ ಸರ್ಕಾರ ಏನು ಮಾಡೇ ಇಲ್ಲ, ಮಾಡಿದ್ದೆಲ್ಲ bjp ಸರ್ಕಾರ ಬರಬೇಕು.
ಏನ್ರಿ ಇದು, ಏನ್ ಹಿಡ್ಕೊಂಡ್ ಬಂದ್ರಿ?
bjp ಮೋದಿ ಅವ್ರ
ಮೋದಿ ಅವ್ರ ಪ್ರಚಾರ, ಮೋದಿ ಅವ್ರ ಪ್ರಚಾರ ಯಾಕ ಮೋದಿ ಅವ್ರ ಪ್ರಚಾರ ಯಾಕೆ ಮಾಡ ಅಂತೀರಿ?
ಮೋದಿ ಅವ್ರ ಪ್ರಚಾರ ಯಾಕೆ ಮಾಡತ್ತೀರಿ ಸರ್?
ನಮ್ ಪ್ರಹ್ಲಾದ್ ಜೋಶಿ ರೀ, ನಮ್ ಪ್ರಹ್ಲಾದ್ ಜೋಶಿ ರೀ.
ಪ್ರಹ್ಲಾದ್ ಜೋಶಿ ಅವ್ರು.
ಹೌದ್ರಿ.
ಅವ್ರ ಅವ್ರ ಅಭಿಮಾನಿಗಳ?
ಹೌದು ಸರ್, ಅವ್ರ ಅಭಿಮಾನಿಗಳು. ಹೌದು, ಪಕ್ಕಾ bjp ಸರ್.
ಯಾಕೆ ಪಕ್ಕಾ bjp ಎದಕ್ಕಾಗಿರಿ?
ಯಾವಾಗಿದ್ರೆ ಹಾ ಸರ್.
ಎಷ್ಟೊಂದ್ ಮನೆತನಾಗ ಎಲ್ಲ ಕಾಂಗ್ರೆಸ್ ಎಲ್ಲ ಇದು ಮಾಡ್ತಕ್ಕ
ಅವ್ರ ಇತ್ತಿತ್ಲಾಗ ಮಾಡ ಅಂತ ಸರ್, ಯಾವಾಗಿದ್ರ bjp ಅವ್ರು ಮಾಡ್ಯಾರ ಸರ್. ಹೌದು ಸರ್.
ದೇವ್ರ ಹೆಸರ ಮ್ಯಾಗ ಪ್ರಚಾರ ಮಾಡ್ತಾ ಇದ್ರಲ್ಲ.
ದೇವ್ರ ಹೆಸರ ಮೇಲೆ ಅಂತಂದ್ರ ರಾಮ ಮಂದಿರ ಕಟ್ಟಿ ರಾಮ ಮಂದಿರ ಕಟ್ಸ್ಯಾರ್ರಿ. ನಮ್ಮ ಹನುಮಂತ ರಾಮ ಮಂದಿರ ಕಟ್ಸ್ಯಾರ್ರಿ. ಅದ್ರ ಸಂಬಂಧ ನಾವು ಧ್ವಜ ಹಾರಿಸ್ತೇವ್ರಿ.
ಬಂದ್ರಿ?
ಶಿಗ್ಗಾವ್ರಿ, ಹಾವೇರಿ ಜಿಲ್ಲಾ ಶಿಗ್ಗಾವ್ರಿ.
ಯಾರ್ ಕರ್ಕೊಂಡ್ ಬಂದಾರ್ರಿ?
ನಮಗ ನಾವ ಬಂದೇವ್ರಿ ಸ್ವಂತ.
ನೀವ ಸ್ವಂತಲಿಂದ ಬಂದ್ರಿ? ಯಾಕೆ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದ ಆ ದುಡ್ಡು?
ಏ ಬ್ಯಾಡ್ರಿಪ್ಪ, ನಮಗ ಬ್ಯಾಡ್ರಿ, ಬಸ್ ಫ್ರೀನು ಬ್ಯಾಡ್ರಿ, ನಮ್ಗ ಏನು ಬ್ಯಾಡ್ರಿ. ನಾವ್ ಸ್ವಂತ ಬಂದೇವ್. ಪಕ್ಷ- ಪಕ್ಷಕ್ಕಾಗಿ ದುಡಿತೇವ್ರಿ ನಾವು.
ಪಕ್ಷಕ್ಕಾಗಿ ನೀವು ದುಡಿತೀರಿ ಅಂದ್ರೆ ಎರಡ್ ಸಾವಿರ ರೂಪಾಯಿ ಬ್ಯಾಡ.
ಬ್ಯಾಡ ರೀ ನಮ್ಗೆ.
ಹೇಳ್ರಿ, ಆಧಾರ್ ಕಾರ್ಡ್ನಾಗ ಹೆಸರು ತೆಗಿತೀವಿ.
ಮಾಲ್- ಮಾಲಕ್ಕ ಪಾಟೀಲ್ ರೀ, ಶಿಗ್ಗಾಂವ್.
ನಾಳಿಂದ್ರ ಎರಡ್ ಸಾವಿರ ರೂಪಾಯಿ ಬರಂಗಿಲ್ಲ.
ಬ್ಯಾಡ್ರಿ ನಮಗ, ಏ ಬ್ಯಾಡ್ರಿ ನಮಗ, ಬ್ಯಾಡ್ರಿ ನಮಗ. ಬಸ್ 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 ಫ್ರೀ ಬಿಡ್ಬ ಬಂದ್ ಮಾಡ್ಬೇಕ್ರಿ. ಬಸ್ ಬ್ಯಾಡ್ರಿ ನಮಗ. ಶಾಲಿ ಮಕ್ಕಳಿಗೆ ತೊಂದ್ರೆ ಆಗೈತ್ರಿ, ಬ್ಯಾಡ್ರಿ ನಮಗ ಬಸ್.
ಮತ್ ಏನ್ ಬೇಕ್ರಿ ನಿಮ್ಗೆ?
ನಮ್ಗೇನ್ ಬ್ಯಾಡ್ರಿ, ನಮಗ ಸರ್ಕಾರ ಇದ್ರ ಸಾಕ್ರಿ.
ಯಾವ ಸರ್ಕಾರ ಬೇಕು?
bjp ಸರ್ಕಾರ.
ಅದ್ರಲ್ಲಿಂದ್ರ ಏನ್ ಸಿಗ್ತದ ನಿಮ್ಗೆ?
ಏ ಸಾಕ್ರಿ, ನಾವ್ ಜೀವನ ಬದುಕಿಸ್ತೇಲ್ರಿ, ಸಾಕ್ ನಮ್ಗೆ.
ಅವಲ್ರಿ ಕರೆಂಟ್ ಬಿಲ್ ಮುಂಚೆ ಆರ್ನೂರ್ ಏಳ್ನೂರ್ ಬರ್ತಿತ್ತು, ಈಗ ಹದಿನೆಂಟು ಹೊಂಟದ. ಅವ್ರದ್ದು ಮನೆ ಕರೆಂಟ್ ಬಿಲ್ ಸುದ್ದ ಇಲ್ಲಿಂದ ಕಟ್ಟಕತ್ತಾರ ಅವ್ರು. ಹಾ, ಬಸ್ ಫ್ರೀ ಅಂತಾರೆ.
ಕಮರ್ಷಿಯಲ್ ಇದೆ ಅಲ್ಲ ಸರ್ ಅದು?
ಕಮರ್ಷಿಯಲ್ ಇದ್ರೆ ಮೊದಲು ಎಟ್ಟಿತ್ತು ಸರ್, ಗೌರ್ಮೆಂಟ್ ಬರಕಿಂತ ಮುಂಚೆ. ಅವಾಗ ಕಮರ್ಷಿಯಲ್ ಇತ್ತಲ್ಲ, ಅವಾಗ ಕಮರ್ಷಿಯಲ್ ಅವಾಗ ಆರ್ನೂರ್ ಏಳ್ನೂರ್ ಬರೋದು, ಈಗ ಹದಿನೆಂಟು ಯಾಕೆ ಹೊಂಟದ? ರೇಟ್ ಜಾಸ್ತಿ ಮಾಡ್ಲಿಕ್ಕೆ ಕರೆಂಟ್ ಅಲ್ಲಿ ಫ್ರೀ ಕೊಟ್ಟು ಇಲ್ಲೇ ವಸೂಲಿ ಮಾಡೋದು. ಫ್ರೀ ಕೊಡ್ಬೇಕಿತ್ತಲ್ಲ, ಕೊಡ್ರಿ ನೀವು ಫ್ರೀ. ವಸೂಲಿ ಯಾಕೆ ದೊಡ್ಡ ನಂಬರ್ ಯಾಕೆ ಮಾಡೋದು ಇದ್ರಾಗ? ಹಾ.
ಈಗ ಇದರಲ್ಲಿ ಸರ್ಕಾರ
ಹಾ, ಹಿನ- ಹಿನೊಂದು ಹಿನೊಂದ್ರಿ ಹಿನೊಂದ್ರಿ ಸರ್.
ಬಡವರಿಗೆ ಅಷ್ಟೇ ಅವರು ಇದು ಮಾಡಿದ್ದು.
ಬಡವರಿಗೆ ಯಾರಿಗೆ ಮಾಡಿಲ್ಲ ಅವರು, ಎಲ್ಲರಿಗೂ ಮಾಡ್ಯಾರ.
ಅಂಗಡಿ ಶೋರೂಮ್
ಮಾ ಬಡ್ರದೇ ಇರ್ತಾರೆ ಶಾಪ್ಗಳು, ಶ್ರೀಮಂತರ ಇಡಲ್ಲ. ಶ್ರೀಮಂತರ ಯಾಕೆ ಇರ್ತಾರೆ ಶಾಪ್ಗಳು? ಬಡ್ರು ಇರ್ತಾರ. ಶ್ರೀಮಂತರ ಮನ್ಯಾಗ ಐದ್ ಸಾವಿರ ಇರ್ತಾರ, ಫ್ಯಾಕ್ಟ್ರಿ ಇರ್ತಾವ. ಹಾ, ಸಿದ್ದರಾಮಯ್ಯ ಶಾಪ್ ಅದನ್ರಿ, ಡಿ ಕೆ ಶಿವಕುಮಾರ್ ಶಾಪ್ ಅದನ, ಯಾನ ಒಂದು ಲಾಡನ್ ಶಾಪ್ ಅದನ, ಯಾರ್ದು ಗರೀಬರ ಶಾಪ್ ಅದ ಎಲ್ಲಾರ್ದು. ಇವ್ರದ್ದು ಎಲ್ಲರಿಗೂ ಲೂಟಿ ಮಾಡಕತ್ತಾರ. ಬಸ್ ಫ್ರೀ ಅಂತಾರ, ಬಸ್ ಟಿಕೆಟ್ ಜಾಸ್ತಿ ಮಾಡ್ರಿ ಗಂಡಸರಿಗೆ, ಸೀಟ್ ಸಿಗಲ್ಲ.
ಮಂಜುನಾಥ್ ಹೆಬ್ಸರ್.
ಸರ್, ಇಲ್ಲಿ ಬಂದಿದ್ದ ಕಾರಣ?
ಕಾರಣ ಏನೈತಿ, ಭಾರತೀಯ ಜನತಾ ಪಾರ್ಟಿನ ಪ್ರಹ್ಲಾದ್ ಜೋಶಿ ಅವ್ರನ್ನ ಮೂರ್ ಲಕ್ಷದಿಂದ ವಿನ್ ಮಾಡ್ಸಕ್ ಬಂದೇವ್ ನಾವು.
ಯಾಕೆ ಸರ್ ಅವ್ರಿಗೆ ಯಾಕೆ ವಿನ್ ಮಾಡ್ಸಕ್ ಬಂದಿದ್ರ? ಬ್ಯಾರೆ ಇನ್ನೊಂದ್ ಪಾರ್ಟಿ ಇದೆ, ಹದಿನೈದು ಈ ಕ್ಷೇತ್ರದ ಹದಿನೈದು ಜನ ನಿಂತಿದ್ದಾರೆ ಕ್ಯಾಂಡಿಡೇಟ್ ಆಗಿ.
ಹದಿನೈದು ಜನ ನಮಗ್ ಬೇಕಾಗಿಲ್ಲ, ಒಬ್ರು ಪ್ರಹ್ಲಾದ್ ಜೋಶಿ ಅವ್ರ ಒಬ್ರು ಬೇಕಾಗಿಲ್ಲ. ಪ್ರಹ್ಲಾದ್ ಜೋಶಿಯಿಂದ ನಾವು ನರೇಂದ್ರ ಮೋದಿ ಅವ್ರಿಗೆ ವೋಟ್ ಹಾಕ್ಬೇಕು, ನರೇಂದ್ರ ಮೋದಿ ಅವ್ರನ್ನ ಗೆಲ್ಲಿಸ್ಬೇಕು. ಅದಕ್ಕೆ ಅವ್ರು ನರೇಂದ್ರ ಮೋದಿ ಸಂಬಂಧ ಇಲ್ಲಿ ಬಂದೆ ನಾವು.
ಎರಡು ಜಿಲ್ಲೆಕ್ಕೆ ಪ್ರಹ್ಲಾದ್ ಜೋಶಿನೇ ನೀವು ಬೇಕಂತ ಹೇಳ್ತಾ ಇದಾರೆ. ಇಪ್ಪತ್ತು ವರ್ಷದಿಂದ ಅವ್ರು ಏನ್ ಮಾಡಿದಾರ?
ಸರ್, ಇಪ್ಪತ್ತು ವರ್ಷದಿಂದ ಏನು ಮಾಡ್ಯಾರ ಅನ್ನೋದಕ್ಕಿಂತ ಒಂದ್ಸಲ ಹುಬ್ಳಿ ಪೂರ ಸರೌಂಡಿಂಗ್ಸ್ ರೋಡ್ಸ್ ಗಳನ್ನ ನೋಡ್ಕೊಂಡ್ ಬರ್ರಿ. ಫಸ್ಟ್ ನಾವ್ ಏನ್ ತಿಳ್ಕೊಬೇಕಂದ್ರೆ ಎಂ ಎಲ್ ಎ ಕೆಲಸಗಳೇನ, ಎಂ ಪಿ ಕೆಲಸಗಳೇನ, ಜಡ್ ಪಿ ಕೆಲಸ ಏನ, ಒಬ್ಬ ಕಾರ್ಪೊರೇಟರ್ ಮಾಡುವಂತ ಕೆಲಸಗಳು ಏನಂತ ತಿಳ್ಕೊಬೇಕು. M P M P level ಕೆಲಸ ಮಾಡ್ತಾನೆ, M L A M L level ಕೆಲಸ ಮಾಡ್ತಾನೆ. ಎಂ ಪಿ ಲೆವೆಲ್ ಏನ್ ಕೆಲಸ ಮಾಡ್ಬೇಕಲ್ಲ ಹಂಡ್ರೆಡ್ ಪರ್ಸೆಂಟ್ ಅದಕ್ಕಿಂತ ಒಂದ್ ಪರ್ಸೆಂಟ್ ಜಾಸ್ತಿನೇ ಕೆಲಸ ಮಾಡ್ತಾರೆ ನಮ್ಮ ಎಂ ಪಿ. ಇಡೀ ಪೂರ ಧಾರವಾಡ ಡಿಸ್ಟಿಕ್, ಹುಬ್ಳಿ ಡಿಸ್ಟಿಕ್ ನ ಪೂರ ಸ್ಮಾರ್ಟ್ ಸಿಟಿ ಅಂತ ಯೋಜನೆಗಳನ್ನ ತಂದಾಕ್ಯಾರ. ಮತ್ ನಮ್ಮ I I T, triple I I T, foreign ಇನ್ಸ್ಕೋ institute ಎಲ್ಲಾನು ತಗೊಂಡ್ ಬಂದಾರ. ಬಹಳ ಅಂದ್ರೆ ಯುವಕರಿಗೆ ಬಹಳಷ್ಟು ಕೆಲಸಗಳು ನಮ್ಮ ನರೇಂದ್ರ ಮೋದಿ ಸರ್ಕಾರದಾಗ ಸಿಕ್ಕಾವ.
bjp ಬೆಂಬಲ ಕೊಡ್ತಾ
ಹೌದು, ಬಿಜೆಪಿನೇ ಬೆಂಬಲ ಕೊಡೋದು. ಯಾಕಂದ್ರೆ ನರೇಂದ್ರ ಮೋದಿ ಅವರು ತಮ್ಮ ಪರಿ ನಮ್ದು ದೇಶನೇ ಪರಿವಾರ ಅಂತ ಅನ್ಕೊಂಡಿದ್ದಾರ. ನಮ್ ದೇಶ ಸೇವೆ ಈಶ ಸೇವೆ, ನಮ್ಮೆಲ್ಲರೂ ಕಾಪಾಡ ರಕ್ಷಣೆ ಮಾಡ್ಬೇಕಾದ್ರ ನಮ್ಮ ದೇಶ ಉಳಿಬೇಕಾದ್ರೆ ಮೋದಿಯವರು ಬರ್ಬೇಕು. ಅದಕ್ಕೆ ಈ ಪ್ರಚಾರ ಸಭೆ ಮಾಡೋದು ಲೋಕಸಭಾ ಇಲೆಕ್ಷನ್ ಸಲುವಾಗಿ. bjp ಗೆದ್ದೆ ಗೆಲ್ಲುತ್ತೇವೆ, ಗೆದ್ದೆ ಗೆಲ್ಲುತ್ತೇವೆ.
ಸಾಹೇಬ್ರ, ಯಾವ ಊರ್ಲಿಂದ ಬಂದವ್ರ ನೀವು?
ನಮ್ದು ನವಲಗುಂದ ತಾಲೂಕ್ ಬೆಳವಟಗಿರಿ. ಬೆಳವಟಗಿರಿ.
ಎಷ್ಟ್ ಜನ ಬಂದಿದ್ರ?
ಒಂದ್ ನೂರು ನೂರ ಇಪ್ಪತ್ತೈದು ಮಂದಿ ಬಂದೇವ್ರಿ.
ಸಾಹೇಬ್ರ, ಈಗ ನೀವು bjp ಪಕ್ಷಕ್ಕ ಕಾರ್ಯಕ್ರಮಕ್ಕೆ ಬಂದಿರಿ, ರೈತರದ್ದು ಇದು ಹಾಕೊಂಡ್ ಬಂದಿದ್ರ.
ಹೌದ್ ಸರ್.
ಏನು ಪೂರ್ತಿ ರೈತರೆಲ್ಲ ಅದಕ್ಕೆ ಬೆಂಬಲ ಕೊಡ್ತಾ ಇದ್ರ?
ಹೌದ್ ಸರ್.
ಮತ್ತ ಅರ್ಧ ಜನ ನೋಡಿದ್ರ ರೈತರು ಎಲ್ಲ bjp ಮ್ಯಾಗ ಆರ್ ತಿಂಗಳ ಹಿಂದ್ಗಡೆ ಬೈತಾ ಇದ್ರು, ನಮ್ಗೆ ಇಲ್ಲಿ
ಏನಿಲ್ರಿ, ನಮಗೆ bjp ಮ್ಯಾಗಿಂದು bjp, ತಳಗಿಂದು bjp ಬೇಕ್ರಿ ಸರ್. ಸದ್ಯ ಯಾಕ್ ಬೇಕ?
ಯಾಕ್ ಬೇಕ್ರಿ?
ಹಂಗ ಅಭಿವೃದ್ಧಿ ಮಾಡ್ಯಾರ್ರಿ ಅವ್ರು.
ರೈತರಿಗಂತ ಏನ್ ಮಾಡ್ಕೊಟ್ಟಿದಾರೆ ನಿಮ್ಗೆ?
ಎಲ್ಲಾ ಮಾಡ್ಯಾರ, ಎಲ್ಲಾ ಸವಲತ್ತು ಮಾಡ್ಯಾರ ಸರ್, ಎಲ್ಲಾ ಸವಲತ್ತು ಮಾಡ್ಯಾರ್ರಿ. ಅಗ್ದಿ ನಮಗ ಮೋದಿಜಿ ಬರಬೇಕ, ಮೋದಿಜಿ ತರ ತರತೇವೆ, ನಮ್ದು ಪ್ರಹ್ಲಾದ್ ಜೋಶಿ ಅವ್ರ ತರತೇವೆ.
ನಾವು ಕಾಲೇಜ್ ಸಂಬಂಧ ನಾವು ಮನ್ಯಾಗ ಹೆಂಡ್ರ ಮಕ್ಕಳು ಹೊಡೆದಾಡ್ಕ್ಯಾರ, ಕೂಳ್
ಬರ್ರಿ ಬರ್ರಿ ಮಾತಾಡಿ.
ಹೆಂಡ್ರ ಮಕ್ಕಳ ಸಂಬಂಧ ಕೂಳು ಕಾಣುವಲ್ಲಿ, ನೀರು ಕಾಣುವಲ್ಲಿ, ಮನೆ ಹೆಂಡ್ರ ಮಕ್ಕಳು ದೂರ ಹಾಕೊಂತೀವಿ, ಗಂಡ ಹೆಂಡ್ರ ದೂರ ಹಾಕೊಂತೀವಿ. ಸೌಲಭ್ಯ ಹೆಣ್ಣು ಮಕ್ಕಳಿಗೆ
ನಾವ ರೊಟ್ಟಿ ಮಾಡೋದಾಗೈತ್ರಿ, ಅವ್ರ ಕೊಟ್ಟ ನಾವ ರೊಟ್ಟಿ ಮಾಡೋದಾಗೈತಿ ಸರ.
ದುಡ್ಡು ನಿಮ್ಗೆ ಕೊಡ ಅಂತಾರಂತ.
ಯಾರಿಗೆ ಇಲ್ರಿ, ನಮಗೇನಿಲ್ಲ. ಅವ್ರ ಬಗಲಿಗೆ ಹಾಕೊಂಡಾರ ಎದ್ದು ಬಿಡ್ತಾರ.
ಎಷ್ಟೋ ಮಂದಿ ಅಲ್ಲ ಸರ,
ನೋಡ್ರಿ.
ಎಷ್ಟೋ ಮಂದಿ ಗಂಡುಗಳು ಆತ್ಮಹತ್ಯೆ ಮಾಡ್ಕೊಂಡ್ರ ಹೆಂಡ್ರ ಸಂಬಂಧ.
ಹೌದಲ್ರಿ.
ಬಿ ಗುಡ, ಕಲಘಟಗಿ ತಾಲೂಕು ಬಿ ಗುಡ.
ಯಾಕೆ ಬಂದಿದ್ರಿ ಸರ್? ಏನ್
ನಾವು ಅಮಿತ್ ಶಾ ಅವ್ರ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ.
ಯಾಕೆ ಸರ್ ಎಲ್ಲಾ ಕೇಸರಿ ಟವಾಲ್ ಹಾಕೊಂಡು ಎಲ್ಲಾ ಇದ್ ಮಾಡ್ಕೊಂಡು ಅಮಿತ್ ಶಾ ಅವ್ರಿಗೆ ಯಾಕೆ ಇದ್ ಮಾಡ್ತಾ ಇದ್ರು?
ನಾವು ಹಿಂದುತ್ವ bjp ಪರವಾಗಿ ಬಂದೇವು.
ಕಾಂಗ್ರೆಸ್ ನಲ್ಲಿ ಬಿಜೆ ಹಿಂದುತ್ವ ಇಲ್ವಾ?
ಇದೆ, ಆದ್ರೆ ಅವರು ಪಾಲಿಸೋದಿಲ್ಲ ಅದನ್ನ. ಇದೇ ಪಾಲಿಸೋದಿಲ್ಲ ಅದನ್ನ.
ಅಂದ್ರೆ bjp ನಲ್ಲಿ ಅಷ್ಟೇ ಪಾಲಿಸ್ತಾರ?
ಹೌದು.
ಪಾಕಿಸ್ತಾನ ಯಾಕೆ ಸರ್ ಅಷ್ಟು ಬೆಂಬಲ ಕೊಡ್ತಾ ಇದೀರಾ?
ನಾವು
ಕಾಂಗ್ರೆಸ್ನವ್ರಿಗೆ ಯಾಕೆ ಬೆಂಬಲ ಕೊಡುದಿಲ್ಲ ಅಂತಂದ್ರ, ಕಾಂಗ್ರೆಸ್ ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತಾರ, ಪಾಕಿಸ್ತಾನದ ಬಾವುಟ ಹಾರಿಸ್ತಾರ. ಅದಕ್ಕಾಗಿ ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡಲ್ಲ.
ಎಲ್ಲ ಮನೆತನದಲ್ಲಿ ಹೆಣ್ಮಕ್ಳಿಗೆ ಎಷ್ಟೊಂದು ಸಹಾಯ ಮಾಡ್ತಾ ಇದಾರೆ.
ಏನ್ ಮಾಡ್ಯಾರ?
ಐದೈದು ಯೋಜನೆಗಳ ತರ್ತಾ ಇದಾರಲ್ಲ.
ಏ- ಏ- ಏನ್ ಮಾಡ್ಯಾರ?
ಐದೈದು ಯೋಜನೆಗಳ
ಯೋಜನೆ ತಂದಾರ, ಇನ್ನೂ ಅವು ಯಾರಿಗೂ ಸರಿಯಾಗಿ ಮುಟ್ಟಿಲ್ಲ. ಬಂದ ಬಿಟ್ಟ ಯೋಜನೆ ನಮ್ಮ ಟ್ಯಾಕ್ಸ್ ನಮ್ಮ ನಮ್ಮ ಜನರಿಗೆ ಕೊಡತಾರ ಅವ್ರು.
ಒಂದು
ಕರೆಂಟ್ ಬಿಲ್ ಕರೆಂಟ್ ಬಿಲ್ ದುಪ್ಪಟ್ಟು ಹೆಚ್ಚಿಗೆ ಮಾಡ್ಯಾರ. ಆಮೇಲೆ ಬಸ್ ಚಾರ್ಜ್ ಹೆಣ್ಮಕ್ಳಿಗೆ ಗಂಡ ಹೆಂಡತಿ ಧಾರವಾಡಕ್ಕೆ ಹೋಗ್ಬೇಕಂತಂದ್ರ ಈಗ ಅವ್ರು ನಮ್ಮ ಬಸ್ ಚಾರ್ಜ್ ಅವ್ರಿಗೆ ಫ್ರೀ ಮಾಡ್ಯಾರ, ನಮಗ್ ಡಬಲ್ ಮಾಡ್ಯಾರ. ಮೋದಿ ಮೋದಿ ಪ್ರಹ್ಲಾದ್ ಜೋಶಿ.
bjp ಅಭಿಮಾನ ಅಂದ್ರೆ ನಾವು ಮೋದಿ ಅವ್ರ ಅಭಿಮಾನ, bjp ಅಭಿಮಾನ ರೀ. ಇದು ಕಾಂಗ್ರೆಸ್ದವ್ರು ಮಾಡ್ಯಾರ ನೋಡ್ರಿ, ಇದು ಇದು ಬಹಳ ಹೊಲಸು ಕೆಲಸ ರೀ. ಮನುಷ್ಯರ್ಗ ಕೆಲಸ ಇರ್ಬೇಕ್ರಿ, ದುಡಿಮೆ ಇದ್ರನ ಒಳ್ಳೇದ್ರಿ, ಇಲ್ಲ ಅಂದ್ರ ಮನುಷ್ಯ ಆಳಸಿ ಆಗ್ತಾನ. ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಅಂತ ಹೇಳಿ ನಾವು ಮನೆ ಮಹಾಲಕ್ಷ್ಮಿ ಕಳ್ಕೊಳ ಅಂತೇವ್ರಿ. ಇದು ಬಾಳ ಅನ್ಯಾಯ ಆಗಾಕ್ ಕುಂತೈತ್ರಿ. ಎಲ್ಲಾ ಎಲ್ಲಾ ಹೋಗ್ಬೇಕ್ರಿ, ಇದೆಲ್ಲಾ ಎಲ್ಲಾ ನಿಲ್ಲಿಸ್ಬೇಕ. ಮತ್ತ ನಮ್ ದೇಶ ದೇಶ
ಈಗ ಐದ್ ಯೋಜನೆಗಳು ನೀವು ಹೆಣ್ಮಕ್ಳಿಗೆ ಅಂತ ಹೇಳಿ ಕೊಟ್ಟಿದಾರಲ್ಲ, ನೀವೇ
ಇಲ್ರಿ, ಅದನ್ನ ನಮಗ ಅದ್ರಲ್ಲಿಂದ ಬಾಳ ಅನ್ಯಾಯ ಆಗಾಕ್ ಕುಂತೈತ್ರಿ. ನಮಗ ಅದೇನು ಉಪಯೋಗ ಇಲ್ರಿ, ನಮಗ ಅದ ಆಸೆನೂ ಇಲ್ರಿ. ಮನುಷ್ಯ ನಮಗ್ ಕೆಲಸ ಬೇಕ್ರಿ. ಈಗ ಹೊರದೇಶ ನೋಡ್ರಿ, ಚೀನಾ ಅಮೆರಿಕ ಎಲ್ಲಾ ಕೆ- ಸಣ್ಣವ್ರು ಇದ್ದಾಗಿಂದ ಎಲ್ಲಾರು ದುಡಿತಾರೆ, ಅಲ್ಲಿ ಮುದುಕರು ದುಡಿತಾರೆ, ಎಲ್ಲಾರು ದುಡಿತಾರೆ. ಕೆಲಸ ಇರ್ಬೇಕ್ರಿ. ಮೋದಿಯವ್ರೇನ್ರಿ ದುಡಿಬೇಕು, ಎಲ್ಲಾರು ದುಡಿಬೇಕು, ಕೆಲಸ ಮಾಡ್ಬೇಕು. ಮನುಷ್ಯ ಆಳಸಿ ಇದ್ರ ಹಾಳಾಗ್ ಹೋಗ್ಬಿಡ್ತಾರ್ರಿ. ಇದು ಆಳಸಿ ಪನ್ ಮಾಡಂತಾರ. ಎಲ್ಲಾರು ಮನ್ಯಾಗ ಮಕ್ಕೊಂಡ್ಬಿಡ್ಬೇಕ, ಏನು ಕೆಲಸ ಮಾಡ್ಬಾರ್ದು, ಸುಮ್ ಮನ್ಯಾಗ ಮಕ್ಕೊ. ಎಲ್ಲಾ ಫ್ರೀ ಫ್ರೀ ಅಂದ್ರ ಏನ್ರಿ ಅದ?
ಏನ್ರಿ ಹೆಣ್ಮಕ್ಳಿಗೆ ಏನ್ ಇರ್ತೈತ್ರಿ? ಏ ಎರಡ್ ಸಾವಿರ ಬರಾಕತೈತಿ, ಎರಡ್ ಸಾವಿರ ಬರಾಕತೈತಿ, ನಾವ್ ತವ್ರ ಮನೆಗ್ ಹೋಗ್ಬೋದ, ಏ ಫ್ರೀದಾಗ ಮಾಡೋದ,
ಬೋಕಸ್ರಿ ಅದೆಲ್ಲ.
ಯಾರೇನ್ ಹೋಗಂಗಿಲ್ರಿ, ಮನೆ ಬಿಟ್ಟು ಎಲ್ಲೂ ಹೋಗಕ್ ಆಗಂಗಿಲ್ಲ. ಒಂದಿನ ಹೋದ್ರ ಆತ ಬಿಸಿಲ್ದಾಗ ಎಲ್ಲಿ ಎಲ್ಲಿನೂ ಹೋಗಕ್ ಆಗಂಗಿಲ್ಲ. ಮೊದಲ್ ಮೊದಲ್ ನಾವು ಹೋಗ್ಯಾವ್ರಿ, ಇಲ್ಲ ಅಂತಿಲ್ಲ. ಇವಾಗಂತೂ ಒಟ್ಟ ಹೋಗಿಲ್ಲ. ಯಾಕೆ ಹೇಳ್ರಿ, ಬಿಸಿಲ್ ಬಾಳ ಐತ್ರಿ, ಎಲ್ಲಾ ವಿಚಾರ ಮಾಡಿನ ಮಾಡ್ಯಾರ್ರಿ ಅವ್ರ.
ಇಲ್ಲ, ಮಳೆ ಬರ್ದೇ ಇರೋದಕ್ಕೂ ಪರಿಹಾರ ಏನು ಸಿಗ್ತಾ ಇಲ್ಲ. ಅದಕ್ಕಾಗಿ ರೈತರಿಗೆ ಅನುಕೂಲ ಆಗ್ಬೇಕು ಒಂದು, ಅನಂತರ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೇಕು. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಎಲ್ಲ ಇದ್ದಿದ್ದನ್ನ ತಾವು ತಗೊಂಡು ತಿಂದದನ್ನ ಉಚಿತಗಳಿಗೆಲ್ಲ ಕೊಡ್ತಾ ಇದ್ದಾರೆ. ಅನಂತರ ವಿಧವಾ ವೇತನ ಕೊಡ್ತಾ ಇಲ್ಲ. ಅರವತ್ತು ವರ್ಷ ಆಗಿರುವಂತಹ ವೃದ್ಧರಿಗೆ ಅದು ವೇತನ ಸಿಗ್ತಾ ಇಲ್ಲ. ಅಲ್ಲಿ ಅನ್ಮ್ಯಾರಿಡ್ ಇರುವಂತ ವಿಧ ಮಕ್ಕಳಿಗೆ ಕೊಡ್ತಾ ಇರುವಂತ ದುಡ್ಡನ್ನ ಅದನ್ನ ಎಲ್ಲ ತಮ್ಮ ಗ್ಯಾರಂಟಿಗಳಿಗೆ ಅವ್ರು ಉಪಯೋಗಿಸ್ಕೊತಾ ಇದ್ದಾರೆ. ಅದಕ್ಕಾಗಿ ಎಲ್ಲಾ ಗ್ಯಾರಂಟಿಗಳನ್ನ ತೆಗೆದು ಜನರಿಗೆ ಎಲ್ಲ ವ್ಯವಸ್ಥಿತವಾಗಿ ಒಂದು ಉದ್ಯೋಗವನ್ನ ಸೃಷ್ಟಿಯನ್ನ ಮಾಡ್ಬೇಕು, ರೈತರಿಗೆ ಅನುಕೂಲ ಆಗುವಂತ ತರ ಮಾಡ್ಬೇಕು. ಅದಕ್ಕಾಗಿ ನಾವು bjp ಪರನ ನಾನ್ ಕೇಳ್ತಾ ಇದ್ದೀನಿ, ಧೈರ್ಯದಿಂದ ನಾ ಹೇಳ್ತಾ ಇದ್ದೀನಿ, bjp ಪಕ್ಷನೇ ಬರ್ಲಿ ಅಂತ ತಿಳ್ಕೊಂಡು ಹೇಳಿ.
ಫಸ್ಟ್ ಆಫ್ ಆಲ್ ನಾನು ಕೇಳ್ಕೊಳ್ಳೋದೇನಂದ್ರ, ರೈತರಿಗೆ ಏನ್ ಅನುಕೂಲ ಮಾಡಿಕೊಟ್ರ, ಈ ಹಿಂದೆ ಇದ್ದಂತ ಬಸವರಾಜ ಬೊಮ್ಮಾಯಿ ಅವರಾಗ್ಲಿ ನಮ್ಮ ಯಡಿಯೂರಪ್ಪನವರಾಗ್ಲಿ ರೈತರ ಮಕ್ಕಳಿಗೆ ಅನುಕೂಲ ಆಗ್ಲಿ ಅಂತೇಳಿ ರೈತರ ಮಕ್ಕಳಿಗೆ ಕಲಿಯುವಂತ ಸ- ಸಂದರ್ಭದೊಳಗ ಸ್ಕಾಲರ್ಶಿಪ್ ಕೊಡ್ತಿದ್ರು. ಆಮೇಲೆ ಹಾಸ್ಟೆಲ್ ಒಳಗ ಅವ್ರಿಗೆ ಆ, ಉದ್ಯೋಗ ಇದು ಸಾರಿ
ವಿದ್ಯಾಭ್ಯಾಸಕ್ಕಾಗಿ ಅವ್ರಿಗೆ ಅನುಕೂಲ ಮಾಡಿ ಕೊಟ್ಟಿದ್ರು. ಇವತ್ತು ಏನೈತ್ರಿ ರೈತರಿಗೆ, ರೈತರ ಮಕ್ಕಳಿಗೆ ಏನ್ ಸೌಲಭ್ಯ ಐತೆ ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಅಡಿ ಯೋಜನೆ ಅಡಿ ಒಳಗ?
ಸಿದ್ದರಾಮಯ್ಯ ಅವರು ರೈತರಿಗೆ ಅಂತೇಳಿ ಎಲ್ಲಾ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ.
ಸರ, ಸಾಲ ಸಾಲ ಮನ್ನಾ ಮಾಡ್ಬೇಕ, ಯಾವಾಗ ಮಾಡ್ಬೇಕು ಸರ? ಸಾಲ ಮನ್ನಾ ಮಾಡ್ಬೇಕು, ಯಾವಾಗ ಮಾಡ್ಬೇಕು? ಮೊದ್ಲ ರೈತರ ಮಕ್ಕಳು ಉದ್ಧಾರ ಆಗ್ಬೇಕು, ಎಜುಕೇಶನ್ ನಲ್ಲಿ ಡೆವಲಪ್ಮೆಂಟ್ ಆಗ್ಬೇಕು. ಆಮೇಲೆ ಈಗ ನೋಡ್ರಿ, ರೈತರ ಮಕ್ಕಳಿಗೆ ಕನ್ಯೆ ಸಿಗಾತಿಲ್ಲ. ಯಾಕೆ ಸಿಗಾತಿಲ್ಲ? ಸರಿಯಾದ ಸೌಲಭ್ಯಕ್ಕೆ ನೀರ್ ಬರಾತಿಲ್ಲ, ಕರೆಂಟ್ ಇಲ್ಲ, ಎಲ್ಲಾ ಬೇಕಾದ ಟೈಮ್ದಾಗ ಏನ್ ಕೊಡಂಗಿಲ್ಲ, ಬೇಡ ಟೈಮ್ದಾಗ ಬಂದ್ ಕೊಡ್ತೇವೆ ಅಂತ ಹೇಳಿ ಬಂದ್ ಬಿಡ್ತಾರೆ. ಇವಾಗ ರೈತರು ಏನ್ ಮಾಡ್ಬೇಕಾಗೈತ್ರಿ? ಎಲ್ಲಾನು ಹೊಲ ಮನಿ ಮಾರ್ಕೊಂಡು ಆ ದುಡ್ಯಾಕ್ ಹೊಂಟ್ ಬಿಟ್ರ, ವಲಸೆ ಹೊಂಟ್ರ.
ಯಾವ ಊರು ಸರ್?
ಮೊರಬ್.
ಮೊರಬ. ಮೊರಬ್ಲಿಂತ್ರ ಎಷ್ಟ್ ಜನ ಬಂದಿದ್ದೀರಾ?
ಹದಿನೈದು ಮಂದಿ, ಹದಿನೈದು ಇಪ್ಪತ್ತು ಮಂದಿ.
ಹದಿನೈದು ಹದಿನೈದು ಇಪ್ಪತ್ತು ಗಾಡಿ ಬಂದಾವ.
ಹಾ ರೀ, ಮೊರಬ್ದಿಂದ ಹದಿನೈದು ಇಪ್ಪತ್ತು ಗಾಡಿ ಬಂದಾವ.
ಯಾಕ್ರಿ ಇವ್ರಿಗೋಸ್ಕರನ ಯಾಕೆ ಬಂದಿರಿ ನೀವ?
ಅಭಿಮಾನಕ್ಕಾಗಿ ಸರ್. ನಾವ್ ಅಭಿಮಾನ ರೀ, ನಮ್ ದೇಶ ಇಂಪ್ರೂವ್ ಆಗೈತ್ರಿ ಅವ್ರಿಂದ.
ಅಲ್ಲ ರೀ, ಎಲ್ರು ಸುದೀಪಿದ ಅಭ- ಅಭಿಮಾನಿಗಳ ಹಾಕಾರ, ಒಬ್ಬೊಬ್ರು ಉಪೇಂದ್ರ ಅಭಿಮಾನಿ ಹಾಕಾರ, ಮೋದಿ ಅಭಿಮಾನಿ.
ನಾ ಮೋದಿ ಅಭಿಮಾನಿ ರೀ.
ಈಗ ಈ ಪ್ರಚಾರ bjp ಪ್ರಚಾರ ಮಾಡ್ತಾ ಇದ್ದೀರಾ, ಮತ್ ಇದು ದೇವ್ರದ್ ಯಾಕೆ ಇದ್ ಮಾಡ್ತಾ ಇದ್ದೀರಾ?
ಹೌದ್ರಿ.
ಅದ್ರ ಗುಟಕ್ಕೆ ಇದು ಧರ್ಮ ಧರ್ಮ ಬರೀ bjp ಅಷ್ಟೇ ಇದೆಯಾ?
ನಮ್ ಧರ್ಮ ಐತ್ರಿ. ನಮ್ ಹಿಂದೂ ಧರ್ಮ ರೀ ಸರ್.
ಕಾಂಗ್ರೆಸ್ ನಲ್ಲಿ ಧರ್ಮ ಇಲ್ವಾ?
ಸರ್, ನಮ್ bjp ಹೆಚ್ಚ ನಮ್ ಧರ್ಮಕ್ಕೆ ಸಪೋರ್ಟ್ ಕೊಡ್ತಾರ್ರಿ, ಅದಕ್ಕೆ ನಾವ್.
ಮತ್ತೆ bjp ಆಗ್ಬೇಕು ಸರ್, ದೇವ್ರ ಹೆಸರ ಮ್ಯಾಗ ಪ್ರಮ
ಸರ್, ನಾವ್ ಹಿಂದೂ ನಾವ್ ಹಿಂದೂಗಳ ಸರ್, ಹಿಂದೂಗಳು ಸರ್,
ಅಂದ್ರೆ ನೀವು bjp ಅಷ್ಟೇ ಹಿಂದೂಗಳ ಅಂತ ತೋರಿಸ್ತಾ ಇದೀರಾ.
ಹೌದ್ರಿ. ಹೌದ್ರಿ, ಅವ್ರು ಜಾಸ್ತಿ ಸಪೋರ್ಟ್ ಐತ್ರಿ ಅವ್ರಿಗೆ.
ಕಾಂಗ್ರೆಸ್ ನಲ್ಲಿ ಬಿಜೆ ಇದೇ ಇಲ್ಲ, ಹಿಂದೂ ಇಲ್ಲ, ಬೇರೆ ಕಡೆ ಎಲ್ಲೂ.
ಇಲ್ಲ ಸರ್, ಸಪೋರ್ಟ್ ಇಲ್ಲ ಸರ್. ಬೇರೆ ಕಡೆ ಇಲ್ಲ ಸರ್, ಸಪೋರ್ಟ್ ಇಲ್ಲ.
ಆ bjp ಪಕ್ಷಕ್ಕೆ ಬೆಂಬಲ ಕೊಡ್ತಾ ಇದ್ರ.
ಹೌದು, ನಮ್ದು ಬಿಜೆಪಿ bjp ಪಕ್ಷ
ಯಾಕೆ ಸರ್ bjp ಕೊಡ್ತಾ ಇದ್ರ ಬೆಂಬಲ?
ಸರ. ಅದು ಜನರ ಪರ ಸರ್ಕಾರ, ಜನರ ಪರ ಸರ್ಕಾರ, ಕೆಲಸ ಮಾಡುವಂತ ಪ್ರಕಾರ ಸರ್ಕಾರ, ಅದಕ್ಕೆ ನಾವು ಬಂದಿದ್ದೇವೆ.
ಯಾಕೆ ಸರ್ ಕಾಂಗ್ರೆಸ್ ಮಾಡಲ್ಲ?
ಕಾಂಗ್ರೆಸ್ ಮಾಡಲ್ಲ. ಕಾಂಗ್ರೆಸ್ ದರೋಡೆ, ಎಲ್ಲ ಉಗ್ರಗಾಮಿಗಳು ಓಟು ಹೊರಲಿಂದ ಒಳಗೆ ಬಂದ್ಬಿಡ್ತಾರೆ
ಎರಡು ಸಾವಿರ ರೂಪಾಯಿ ಮನಿಗ್ ಕೊಡ್ತಾ ಇದಾರಲ್ಲ ಸರ್, ನಿಮ್ ಮನೆ ತುಂಬ್ತಾ ಇದಾರೆ.
ಸರ್, ಕೊಡ್ತಾ ಇದಾರೆ ಸರ್. ಅದು ಬಹಳ ನಡೆಯಂಗಿಲ್ಲ. ಕೇವಲ ಇನ್ನೊಂದು ಎರಡು ಮೂರು ತಿಂಗಳೊಳಗೆ ಎಲ್ಲ ಬಂದ್ ಆಗ್ತದೆ
ಹೇಗಂತೀರಾ ಬಂದ್ ಆಗ್ತದೆ ಅಂತ? ಅವ್ರು ಕಂಟಿನ್ಯೂ ನಡೆಸ್ತೀನಿ ಅಂತ ಹೇಳ್ತಾರೆ, ಮತ್ತೆ ಒಂದೊಂದ್ ಲಕ್ಷ ರೂಪಾಯಿ ಅವ್ರಿಗೆ ಸಹ ಇದು ಮಾಡ್ತೀನಿ ಅಂತ.
ಆ- ಆ ಸರ. ಏ ಆಗಲ್ಲ ಸರ್, ಅದ ಸರ ಇಡೀ ಇಂಡಿಯಾ ಕೊಡಕ್ಕಾಗಲ್ಲ. ಹೌದ್ರಾ ಸರ? ಕೊಡಕ್ಕಾಗಲ್ಲ.